ಕಟ್ಟಲಿಕ್ಕೆ ಆಗಿದೆ. ಅವರು ಪಾಪ ಏನು ಅಂತ ವಿಚಾರಿಸ್ಲಿಕ್ಕೆ ಅಂತ ಹೋದದ್ದು. ಅಷ್ಟೊತ್ತಿಗೆ ಅಲ್ಲಿಯ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಸಂಬಂಧಪಟ್ಟವರು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ತುಂಬ ಕಿವಿಯೆಲ್ಲ ಕೇಳದೆ ಕಾಲಿಗೆಲ್ಲ ಇದಾಗಿದೆ. ಮತ್ತೆ ಇದು ಮಾತ್ರ ಅಲ್ಲ, ಸಾಧಾರಣ ಅನೇಕ ಬೇರೆ ಬೇರೆ ಕಡೆ ಕಡೆ ಈ ಕಂಪ್ಲೇಂಟ್ ನಾವು ಕೊಟ್ಟರು ಅವರನ್ನು ಹಿಡಿಯುವಂಥ ಕೆಲಸಗಳು ಆಗ್ತಾ ಇಲ್ಲ.
ಯಾವಾಗ ಆಗಿದ್ದು?
ಇದು ನಿನ್ನೆ ರಾತ್ರಿ ಜಿಲ್ಲಾಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
SP office ಒಂದು ಕೊಟ್ಟರು.
ಈಗ ಕೊಡ್ತೇವೆ ಕಾಪಿಯನ್ನು.
ಕೊಡ್ತೇವೆ, ನಿಮ್ಗೊಂದು ಮನವಿ ಕೊಟ್ಟರು ತಕ್ಷಣ ಕೊಟ್ಟರೆ ಮತ್ತೆ ಮತ್ತೆ ಇನ್ನಂತ ಬಡವರು ಇನ್ನೊಂದು ನಮಗೆ
ಆದಷ್ಟು ಬೇಗ ನಮಗೆ ನ್ಯಾಯ ಕೊಡಬೇಕು.
ಆಗಲಿ, ನಾನು
15,000ದಿಂದ 20,000 ಕೋಟಿ ಬಡ್ಡಿಗೆ ಬಿಟ್ಟಿರುವಂಥ ಧರ್ಮಸ್ಥಳ ಯೋಜನೆ, ಅದಕ್ಕೆ ಯಾವುದೇ ದಾಖಲೆ ಇಲ್ಲ, RBI permission ಇಲ್ಲ, ಯಾವುದಿಲ್ಲ, ಯಾವುದಿಲ್ಲ.
ವೀಕ್ಲಿ ವೀಕ್ಲಿ ವೀಕ್ಲಿ
ಯಾರ್ದು ಪಾಸ್ಬುಕ್ಕು ಕೊಡೋದಿಲ್ಲ, ಯಾರ್ದು ದುಡ್ಡು ಕಟ್ಟಿದ್ದು ಡಿಟೇಲು ಕೊಡೋದಿಲ್ಲ, ಯಾರ್ದು ಉಳಿತಾಯ ಉಂಟು ಅದು ಕೊಡೋದಿಲ್ಲ, ಯಾವುದು ಕೊಡೋದಿಲ್ಲ.
ನೋಟಿಸ್ ಮಾಡಬೇಕಿತ್ತು, ನೋಟಿಸ್ ಮಾಡೋದಿಲ್ಲ. ಗೂಂಡಾಪನ ಹೋಗಿ ಅವರು ಭಯ ಬಿದ್ದು ಭೇಟಿ ಮಾಡಿ maheshshettythimarodi ಅಂತ ಸೌಜನ್ಯ ಹೋರಾಟ.
ಹ್ಮ್ ಹ್ಮ್
ಆಗ ನಮ್ಗೆ ಇನ್ನೊಂದು ಏನಂತ ಹೇಳಿದ್ರೆ, ಸ್ಥಳೀಯವಾಗಿ ಅವರ ಗೂಂಡಗಳು ಬಂದಾಗ ಒಂದು ಸ್ಥಳೀಯ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾಗ ಒಂದು ಸ್ವಲ್ಪ ಅವರಿಗೆ ಸಹಕಾರ ಕೊಟ್ಟು ಅವರಿಗೆ ಇದು ಮಾಡಿ ಮಾಡುವಂಥದ್ದು ಆಗಲಿ ಸ್ವಲ್ಪ.
ಹ್ಮ್ ಆಯ್ತು, ನಾನು SP ಸರ್ಗೆ ಮಾತಾಡ್ತೇನೆ, ಕಾಪಿ ಕೊಟ್ಟು.
ನಾವು 12 ವರ್ಷದಿಂದ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಮೇಡಮ್ ಅವರ ವಿರುದ್ಧ. ಅವರು ಎಷ್ಟೋ ತನಕ ಒಂದು FIR ಆಗಲಿಲ್ಲ ಅವ್ರ ಮೇಲೆ. ನಮ್ಮ ಮೇಲೆ ಒಂದಷ್ಟು ಸುಳ್ಳು ಕೇಸುಗಳನ್ನು ದಾಖಲು ಮಾಡಿ ಹೋರಾಟ ಮಾಡೋದಾಗಿ ಮಾಡ್ತಾ ಇದ್ದಾರೆ. ನಾವು ಸೌಜನ್ಯನ ಜಯಂತ್
ಜಯಂತ್ ಯಾರು?
ಅವರಿಗೆ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವರಿಗೆ ತುಂಬಾ ಪೆಟ್ಟು ಇದಾಗಿದೆ.
ಕೆಂಕೇರಿ ಆಸ್ಪತ್ರೆಯಲ್ಲಿ
ಅವರ ಹೆಸರಲ್ಲೇ ಕೊಡ್ತಾ ಇದ್ದಾರೆ.
ಅವರೇ ಕೊಡ್ತಾರೆ, ಅವರು ನಿನ್ನ ಅವರು ಈ ವಿಷಯದಲ್ಲಿ ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ, ಜನಜಾಗೃತಿ ಮಾಡ್ತಾ ಇದ್ದಾರೆ, ಮನೆ ಮನೆಗೆಲ್ಲ ಹೋಗಿ ಸ್ವಲ್ಪ ಇದು ಮಾಡ್ತಾರೆ.
ಸ್ಪಾಟಲ್ಲಿ ಇದ್ದವರು
ಆಯ್ತು,
ಮ್ಯಾಮ್, ಇನ್ನೊಂದು ಬಂತು, ಇವರು ವಿಕ್ಟಿಮ್ ಇದು ತಮ್ಮ. ಸೊ ಇವನಿಗೆ ಲಾಸ್ಟ್ ಟೈಮ್ ಏನಂತ ಹೇಳಿದ್ರೆ,
ನಿನ್ನೆ ಸಹ ಹೊಡೆದಿದ್ದಾರೆ,
ನೋಡಿ, ಎಲ್ಲ ಗಾಯ ಆಗಿದೆ ನೋಡಿ.
ಪೇಟೆಯಲ್ಲಿ ಒಂದು ಇವೆಂಟ್ ಆಗ್ಬೇಕಾದ್ರೆ ಇವನಿಗೆ ಹೊಡೆದಿದ್ದಾರೆ, ಅದೊಂದು
ನಿನ್ನೆ ಸಹ ಹೊಡೆದಿದ್ದಾರೆ.
ನಿನ್ನೆ ಸಹ
ವಿಡಿಯೋ ಫುಟೇಜಸ್ ಇದೆ ಮ್ಯಾಮ್.
ಮತ್ತೆ ಎದೆ ಎಲ್ಲ ನೋವಾಗ್ತದೆ.
ಆದ್ರೂ ಸಹ ಇವನಿಗೆ ಈ ಟೈಮ್ ಇನ್ನೊಮ್ಮೆ ಟಾರ್ಗೆಟ್ ಮಾಡಿದ್ದಾರೆ.
ಇದು ಸೌಜನ್ಯನ ತಾಯಿ
ಸೌಜನ್ಯ
ಸೊ ಇದು ಹೀಗೆ ನಾವು ಇವಾಗ ನಾವು ಇವಾಗ ಹೋರಾಟದಲ್ಲಿ ಎಲ್ಲ ನಾವು ಏನೋ ಹೋಗ್ತಾ ಇರ್ತೀವಿ, ನಮ್ಮ ಅಮ್ಮನಿಗೆಲ್ಲ ಟಾರ್ಗೆಟ್ ಮಾಡುದು, ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಯೂಸ್ ಮಾಡುದು, ನಮ್ಮ ಮನೇಲಿ ಹೊರಗೇನೆ ಬಿಡುದಿಲ್ಲ, ಬೇಡ ಇದು ಮಾಡ್ತಾರೆ ಅದು ಮಾಡ್ತಾರೆ. ನೋಡಿ, ನಿನ್ನೆ ಒಂದು ಲೈವ್ ಎಕ್ಸಾಂಪಲ್ ಇದೆ, ಉಡುಪಿಯಲ್ಲಿ ಒಂದು ಹೊಡೆದ ಇದು ಮಾಡಿದ್ದಾರೆ, 3 ಜನರಿಗೆ 100 ಜನ ಸೇರಿ ಹೊಡೆದಿದ್ದಾರೆ.
ಅದರ ಮುಂಚೆನೂ ಇದಾಗಿದೆ. ಇವರೇ
ಇದು ಎರಡು ಸಲ ಇವಾಗ ಸೇರಿ ಎರಡು ಸಲ ಧರ್ಮಸ್ಥಳ ಗ್ಯಾಂಗ್.
ದಾರಿಯಲ್ಲಿ
ಇವರೇ ಜಯಂತ್ ಅವರ ತಮ್ಮನ?
ಅಲ್ಲ ಅಲ್ಲ, ಸೌಜನ್ಯ
ಇಲ್ಲ, ನನ್ನ ಮಗ ಸೌಜನ್ಯದ
ಸೌಜನ್ಯನ ತಮ್ಮ
ತಮ್ಮ.
ಓಕೆ,
ಇವರಿಗೂ ಒಮ್ಮೆ ಇದಾಯ್ತು. ಅವನು ಯಾರು ಮಹಾವೀರ್ ಜೈನ ಅವರನ್ನು ಇವತ್ತಿನವರೆಗೆ ಅವನನ್ನು ಎಲ್ಲಿ ಅರೆಸ್ಟ್ ಆಗ್ಬೇಕಂತ
ಮಗ.
ಅರೆಸ್ಟೇ ಮಾಡ್ಲಿಲ್ಲ ಅಂತ ಇರ್ತಾನೆ.
ಅರೆಸ್ಟೇ ಮಾಡಲಿಲ್ಲ.
ಅವ್ರು ತಿರ್ಗಾಡ್ತಾರೆ, ಎಲ್ಲ ಮಾಡ್ತಾರೆ
ಸಾರ್ವಜನಿಕ ಸಭೆಯಲ್ಲಿ ಸೌಜನ್ಯ ತಾಯಿಯನ್ನ ಇದು ಮಾಡ್ಲಿಕ್ಕೆ ಅಂತ
ನಂದಾ ದರ್ಬಾರ್ ತರ ಆಗ್ತಿದೆ ಮೇಡಮ್. ಒಂದು ಆದಷ್ಟು
ಮ್ಯಾಮ್.
ನಮಗೆ ನ್ಯಾಯ
ಇನ್ನೊಂದು
ಜಿಲ್ಲೆಯಲ್ಲಿ ಅಂತ ನಮಗೆ.
ಸಿಗ್ತಾ ಇಲ್ಲ.
ಆಯ್ತು, ನಾನು ಮಾತಾಡ್ತೇನೆ SP sir.
ಅನದರ್ ಅಕ್ಯೂಸ್ಡ್ ಮ್ಯಾಮ್, ಇನ್ನೊಂದು ಅಕ್ಯೂಸ್ಡ್ ಇವತ್ತು ಹಾಸ್ಪಿಟಲ್ಗೆ ಸಹ ಬಂದಿದ್ದಾರೆ. ನಾವು ಇವಾಗ ನಮ್ದು ಆಪೋಸಿಟ್ ಅವರಿದ್ದಾರಲ್ಲ, he came to the hospital also.
ಹಾ,
Why
ಗೊತ್ತಿಲ್ಲ ಏನಂತ, ಇವರೆಲ್ಲ ಬಂದು ಕೌಂಟರ್ ಕೇಸ್ ಕೊಡ್ಲಿಕ್ಕೆ ಅಂತ ಹುಡುಗಿಯರನ್ನೆಲ್ಲ ತಳ್ಳಿ
ಅವನ ಆರೋಪಿ, ಒಂದನೇ ಆರೋಪಿ ಇವತ್ತು ಆಕ್ಚುಲಿ ಇವತ್ತು
ನಿನ್ನೆ ಕಂಪ್ಲೇಂಟ್ ಆಗಿದೆ, ಅವನ ಆಸ್ಪತ್ರೆಗೆ
ಇದು ಮಾಡಿದ್ದಾರೆ.
A1 ಆರೋಪಿ,
ಬಂದಾನೆ ಅಲ್ಲಿ 2-3.
FIR ಆಯ್ತಾ ನಿನ್ನೆ
ಹೌದು,
ಅವನಿಗೆ FIR ಆಗಿದೆ.
FIR ಆಗಿದೆ.
A1 ಆರೋಪಿ ಬಂದು
ಅದರಲ್ಲಿದೆ
ಈ ಕೇಸಲ್ಲಿ?
ಇವತ್ತು ಇದು ಮಾಡಿ
ಕಾಪಿ ಇದೆ.
ಇದೆಯಾ?
ಈ ಕೇಸಲ್ಲಿ ಅವನು ಇವತ್ತು ಅಲ್ಲಿ ಬಂದು ಸರ್, ಅಲ್ಲಿ ಬಂದು ಏನೇನಾದ್ರು
FIR copy ಉಂಟು,
ಇಲ್ಲ,
FIR copy.
FIR ಆಗಿದೆ.
ಆಯ್ತು, ತೊಂದರೆ ಇಲ್ಲ, ನಾನಿದು ಚೆಕ್ ಮಾಡ್ತೀನಿ. ಅಲ್ಲಿ ಕೊಡ್ತಾರೆ, ಹೊರಗಡೆ ಸೀದಾ ಹಾಕೊಡ್ತಾರೆ. ಆಯ್ತು, ಓಕೆ.
ಧನ್ಯವಾದ.
Thank you.